ಸುಮ್ನೆ ಭಯ ಪಟ್ಟು ನಾವು ಸಾಯ್ಬೇಕಾಗುತ್ತಷ್ಟೇ.
ಅಯ್ಯೋ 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 ಅಯ್ಯೋ, ಆ ಥರ ಎಲ್ಲ ಭಯ ಪಟ್ಕೋಬೇಡಿ.
ಗೊತ್ತಿಲ್ದಲೆ ಫೋನ್ ಮಾಡಿದ್ರೆ
ಅಯ್ಯೋ ದೇವ್ರೆ, ಗೋಪಿ ಅವರೇ ನಿಮ್ಮ ನಂಬರ್ ಕಳಿಸಿದ್ದು.
ನಮ್ಮ ಮನೆಯವರಿಂದ ಫೋನ್ ಮಾಡಿದ್ರೆ ಗೊತ್ತಾ?
ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪಲ್ಲಿ ಗೋಪಿ ಅನ್ನೋರು ಮೆಸೇಜ್ ಕಳಿಸ್ಯಾರೆ. ಇವರು ಟೈಲರಿಂಗ್ ಮಾಡ್ತಾರಂತೆ ಶೈಲಾ ಅಂತ, ಇವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಮಾಡಿದ್ದಾರೆ. ಬನ್ನಿ ಇದೀಗ ನಾವು ಕಾಲ್ ಮಾಡಿ ಟ್ರ್ಯಾಪ್ ಮಾಡ್ತಾ ಇದ್ದೀವಿ ಶೈಲಾ ಅವ್ರಿಗೆ.
ಹಲೋ,
ಇದ್ಯಾರು ಇದು ಟೈಲರ್ ಅವರ ಮಾತಾಡ್ತಾ ಇರೋದು?
ನೀವ್ಯಾರು?
ಶೈಲಾ ಅಂದ್ಬಿಟ್ಟು.
ಹಾ,
ಮನೇಲಿದ್ದೀರಾ ಅಥವಾ ಹೊರಗಡೆ ಇದ್ದೀರಾ ಹೇಳಿ ಫಸ್ಟು.
ನೀವ್ಯಾರು? ನೀವ್ಯಾರು ಅಂತ ಹೇಳಿ.
ಕಾಸೇನು ಕಮ್ಮಿ ಕೊಟ್ಟರೆ ಇಸ್ಕೊತೀರಾ ನೀವು? ಕರೆಕ್ಟಾಗಿ ಇಸ್ಕೊತೀರ ತಾನೇ ನೀವು? ಎಷ್ಟು ಹೇಳಿರ್ತೀರ ಅಷ್ಟು. ಈ ಕಡೆ ಹೇಳಿ ಟೈಮೂ ಕೊಡಲ್ಲ, ಕೊಟ್ಟಿದ್ದ ಬಟ್ಟೆ ಹಿಂಗೆ ಮಾಡೋದು ಏನು? ನಾವು ದುಡ್ಡು ಕೊಟ್ಬಿಟ್ಟು ತರ್ತೀವ ಬಟ್ಟೆನ, ಕಲ್ ಕೊಟ್ಬಿಟ್ಟು ತರ್ತೀವ? ಹಾಂ,
ನೀವ್ ಯಾರು ಅಂತಾನೆ ಗೊತ್ತಿಲ್ಲ. ಯಾವ ನಮ್ ಯಾರಿಗೆ ಅಂತ ಫೋನ್ ಮಾಡಿದ್ದೀರಾ?
ನೀವು ಯಾರು ಟೈಲರ್ ಶೈಲಾ ಅವ್ರು ತಾನೇ ನೀವು ಮಾತಾಡ್ತಾ ಇರೋದು?
ಯಾವ ಟೈಲರು?
ಯಾವ ಟೈಲರ್ ಅಂದರೆ ಬಟ್ಟೆ ಟೈಲರು, ಇನ್ನೇನು ಯಾವ ಟೈಲರ್ ಇರ್ತಾರೆ
ನಿಮ್ ಹೆಸ್ರೇನು?
ರೀ? ನೀವು ಫಸ್ಟು ನೀವು ಯಾರು ಏನು ಅಂತ ಕರೆಕ್ಟಾಗಿ ನಿಮ್ದು ಇದೇ ಹೇಳಿ, ಆಮೇಲೆ ನನ್ನನ್ನು ಕ್ವಶನ್ ಮಾಡೋರಂತೆ ನೀವು.
ನಿಮ್ ಹೆಸ್ರೇನಣ್ಣ?
ನಿಮ್ಮ ಹೆಸರು ಶೈಲಾ ತಾನೇ?
ನಮ್ಮ ಹೆಸ್ರು ಶೈಲಾ ಅಲ್ಲ.
ಮತ್ತೇನು ಯಾರು ನೀವು?
ನೀವ್ ಯಾರು ಫಸ್ಟ್ ಹೇಳ್ರಿ.
ಅವ್ರ ಹತ್ರ ಕೆಲ್ಸಕ್ಕಿರೋದ ನೀವು? ಬಂದರೆ ಅಮ್ಮಂಗೆ ಹೇಳ್ಬಿಡಿ ಭೂತ ಬಿಡಿಸ್ತೀನಿ ಅಂತ.
ಯಾ ಯಾರು
ನಾನು ಸುಮ್ಮನೆ ಅಲ್ಲಿ ಬಟ್ಟೆ ವಿಚಾರದಲ್ಲಿ ಆಟ ಆಡ್ತು ಅಂತಂದರೆ ಅಲ್ಲಿ ನಮಗಾದ್ರೂ ಒಂದಲ್ಲ ಹನ್ನೊಂದು ಇನ್ನೊಂದು ಕಡೆ ಹೋಗಿ ತರ್ಬೋದು.
ಅಣ್ಣ? ನೀವ್ ಯಾರು ಅಂತ ನನಗೆ ಗೊತ್ತಿಲ್ಲ. ಯಾವ ಶೈಲ ಬೇಕು?
ಟೈಲರ್ ಶೈಲಂಗೆ ಹೇಳ್ಬಿಡಿ ಒಟ್ಟಿನಲ್ಲಿ, ನಾನು ಎದುರುಗಡೆ ಸಿಕ್ಬಿಟ್ರೆ ಮಾತ್ರ ನಿಜವಲ್ವೇ.
ಹಾ ಹಾ,
ಯಾಕೆ ಹಿಂಗೆ ಮಾಡ್ತಾಯಿರೋದವರು?
ಬಟ್ಟೆ ಯಾರ್ ತರ್ತಾ ಇದಾರಣ್ಣ?
ಅಪ್ಪ ನಿಮಗೆ ಅರ್ಧಂಬರ್ಧ ಗೊತ್ತು, ನೀವು ಏನು ಮಾತಾಡಬೇಡಿ ಸುಮ್ಮನೆ. ಅವ್ರು ಬಯಸ್ಕೊಳ್ಳೋದನ್ನ ನೀವು ಬಯಸ್ಕೊತೀರ ನೀವು ಸುಮ್ಮನೆ. ಯಾಕೆ ನೀವು ಬಲಿಪಶು ಆಯ್ತೀರಾ ಸುಮ್ಮನೆ? ಕೊಡೆಯವ್ರು ಇದ್ದರೆ ಫೋನು.
ಅಲ್ಲಣ್ಣ, ನಿಮ್ ಹೆಸ್ರೇನು?
ಅನ್ನ ಬೆಣ್ಣೆ ಸೀಮೆ ಸುಣ್ಣ ಎಲ್ಲ ಬೇಡ ನೀವು, ಆಯಿತಾ?
ನೀವ್ ಯಾರು ಅಂತಾನೆ ಗೊತ್ತಿಲ್ಲ. ನಿಮ್ ಹೆಸ್ರೇನಣ್ಣ?
ಅಕ್ಕ ನೀನು ಯಾರು ಮಾತಾಡ್ತಿರೋದು? ನಿನ್ನ ಹೆಸ್ರು ಹೇಳು ಫಸ್ಟು.
ನನ್ನ ಹೆಸ್ರು ಶೈಲಾ ಅಂತ.
ಅಯ್ಯೋ ದೇವ್ರೆ, ಮತ್ತೆ ಈಗ ತಾನೇ ಇಲ್ಲ ಅಂತ ಅಂದ್ಬಿಟ್ಟು ಇವಾಗ ಸಡನ್ನಾಗಿ ಇದ್ದಕ್ಕಿದ್ದಂಗೆ
ನೀವ್ ಯಾರ್ ಯಾರಿಗ್ ಶರ್ಟ್ ಕೊಡ್ಸಿದಾರಣ್ಣ?
ಯಾರಿಗೂ ಏನು ಕೊಡ್ಸಿಲ್ಲ. ಇಲ್ಲಿ ಸಂಕ್ರಾಂತಿ ಐತಲ್ಲ, ನಮ್ಮ ದನಗಳಿಗೆ ಮೇಲ್ ವರ್ಷಕ್ಕೆ ಬಟ್ಟೆ ಕೊಟ್ಟಿದ್ನಲ್ಲ, ಎಲ್ಲ ಇಲ್ಲಿ ಟೈಟ್ ಟೈಟ್ ಹೊಲ್ದ್ಬಿಟ್ಟು ತುಂಡು ತುಂಡ ಹೊಲ್ದ್ಬಿಟ್ಟು ಇಟ್ಟಿದ್ದೀರಲ್ಲ ನೀವು.
ಅಯ್ಯೋ, ನಾನ್ ಟೈಲರ್ ಅಲ್ಲ ಕಣಣ್ಣ, ಕಾಜಾ ಬಟನರ್ ನಾವು.
ಇವಾಗ ಹಿಂಗೆ ನೀವು ಪ್ಲೇಟ್ ಚೇಂಜ್ ಮಾಡ್ತೀರಾ ನೀವು?
ಅಣ್ಣ, ನಾವ್ ಕಾಜಾ ಬಟನಲ್ಲಿ ಕೆಲ್ಸ ಮಾಡ್ತಿರೋದು, ಟೈಲರ್ ಅಲ್ಲ. ಈ ನಂಬರ್ ಯಾರ್ ಕೊಟ್ಟಿದ್ದು?
ನಾನು ಭಗವಂತನ ಹಣ ನಮ್ಮ ಹಸ ಕರ್ಕೊಬಂದು ಗುದ್ದಿಸ್ಬಿಡ್ತೀನಿ.
ಹಲೋ,
ಇದು ಯಾರೋ ಎಲ್ಲರೂ ಒಯ್ತಿರ್ಬೇಕಾರೆ ನೀವು ಹಿಂಗೆ ಮಾತಾಡ್ತಾಯಿದ್ರಿ.
ಅಯ್ಯೋ, ನೀವ್ ಯಾರು ನನಗ್ ಏನು ಗೊತ್ತಿಲ್ಲ. ಏ ಶೈಲಾ, ಏ ಶೈಲಾ, ಏ ಈ ನಂಬರ್ ಯಾರು ನನಗ್ ಗೊತ್ತಿಲ್ಲ ಅಣ್ಣ. ಮಾತಾಡಿ, ಇವ್ರು ಯಾರು ಏನು ಗೊತ್ತಿಲ್ಲ, ಏನ್ ಮಾತಾಡ್ತೀವಿ?
ಹಲೋ, ಯಾರು?
ಹಲೋ ರೀ, ನೀವು ಯಾರ್ರೀ ಮಾತಾಡ್ತೀರ? ಅದನ್ನು ಹೇಳ್ಬಿಟ್ಟು ಮಾತಾಡಿ.
ಯಾರು ಅಂತಾನೆ ಗೊತ್ತಿಲ್ಲ, ಇವತ್ ಬಂದಿರೋದು ನಂಬರು.
ಸಡನ್ನಾಗಿ ಬಂದ್ಬಿಟ್ಟು ಯಾರೋ ಅಂತ ಕೇಳ್ಬಿಟ್ರೆ ನಾನು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಎಲ್ಲ ಹೇಳ್ಬೇಕಾ ನಾನು?
ಇಲ್ಲ,
ಅಲ್ಲ, ಇದು ಲೇಡೀಸ್ ಫೋನು. ನೀವು ಯಾರು ಫೋನ್ ಮಾಡಿದ್ದೀರಾ? ಇದರಿಂದ ಯಾವ ಫೋನ್ ಬಂದಿತ್ತು ಅದನ್ನ ಹೇಳಿ ಫಸ್ಟು.
ಅಪ್ಪ, ನನಗೆ ಲೇಡೀಸ್ ಫೋನು ಜೆಂಟ್ಸ್ ಫೋನು ಬೇಡ ನನಗೆ. ನನಗೆ ಗೊತ್ತಾಯ್ತು ಅವ್ರು ಅವಾಗಲೇ ಮಾತಾಡ್ದಾಗಲೇ ಅವ್ರು ಲೇಡೀಸು ಅಂತ ಗೊತ್ತಾಯಿತು.
ಹಾಂ ಹಾಂ
ಸುಮ್ಮನೆ ನನಗೆ ಈಗಲೇ ತಲೆ ಕೆಟ್ಟು ಗೊಬ್ಬರ ಆಗೈತೆ, ಫೋನ್ ಕೊಡಿ ಅವ್ರ ಕೈಲಿ.
ತಗ, ನೀವೇ ಮಾತಾಡ್ಬೇಕಂತ ತಲೆ ಕೆಟ್ಟ ಗೊಬ್ಬರ ಆಗೈತಂತೆ. ಅವ್ನು ಯಾರಂತ ಗೊತ್ತಿಲ್ಲ ಅಂತ ನನ್ನ ಮಗ ಮಾತಾಡ್ತಾನ.
ನನ್ಗೂ ಗೊತ್ತಿಲ್ಲ ಇವ್ರು ಯಾರು ಅಂತ ನನಗೂ ಗೊತ್ತಿಲ್ಲ.
ಯಾಕೆ ಹೋಗುದು? ಫೋನ್ ಇಡು ಮತ್ತೆ ನೀನ್ ಯಾವ.
ಹಲೋ
ಇದೇನ್ರಿ ಅಪ್ಪ, ಒಳ್ಳೆ ಏಳಡಿ ಯಾವ ನೋಡ್ದವ್ರಂಗೆ ಮಾತಾಡ್ತಾರಲ್ಲ, ಏನಾಯ್ತು?
ಅಣ್ಣ, ನೀವ್ ಯಾರು ಅನ್ನೋದೇ ಗೊತ್ತಿಲ್ಲ ನಮ್ಗೆ. ಇದೇ ನಂಬರ್ ಇವತ್ತೇ ಫಸ್ಟ್ ಬಂದಿರೋದು ಫೋನಲ್ಲಿ.
ಅಲ್ಲ ಸರಿ, ಅದಕ್ಕೆ ಯಾಕೆ ಅಷ್ಟೊಂದು ಗಾಂಡ್ ಗಾಬರಿ ಮಾಡ್ಕೊಂಡು ಅವು ಇಲ್ಲಿ ಬೈಕೊಂಡು ಎಲ್ಲ ಇದು ಮಾಡ್ಕೊಂಡು ಹಿಂಗೆ ಮಾಡ್ತಾವ್ರಲ್ಲ ಅವರು?
ನಮಗ್ ಗೊತ್ತಿಲ್ಲ ನಂಬರ್. ಮತ್ತೆ ಇವಾಗ ಬಂದು ಶೈಲ ಬಟ್ಟೆ ಅಂದ್ರೆ ನಮ್ಗೆ ಏನಂತ ಗೊತ್ತಿಲ್ಲ. ಇವತ್ತು ಹೊಸ ನಂಬರ್ ಫೋನ್ ಬಂದ್ರೆ ಮತ್ ಭಯ ಆಗಲ್ವಾ ಯಾರು ಅಂತ?
ಅಯ್ಯೋ ಶಿವನೇ, ಫೋನ್ ಹಿಡ್ಕೊಂಡು ಫೋನ್ ಬಂದರೆ ಭಯ ಅಂದರೆ ಈಗೇನು ನಾನು ಏನು ಮಾಡ್ಲಪ್ಪ ನಿಮಗೆ?
ಇದ್ ಯಾರ್ ನಂಬರು, ಯಾರ್ ಬೇಕು ಏನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು.
ಗೋಪಿ ಯಾರು?
ಹ್ಞೂ ಗೊತ್ತು.
ಅವ್ನು ಫೋನ್ ಮಾಡಿಬಿಟ್ಟು ಒಂದೇ ಒಂದು ಮಾತು ಕೇಳಿ, ಗೋಪಿ ಆಯ್ತಾ ಕಾಪಿ ಅನ್ನಿ ಎಲ್ಲ ಹೇಳ್ತಾನೆ.
ಹಾ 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 ಯಾರು ಗೊತ್ತಿಲ್ಲ. ನನ್ ಯಾಕೆ ಕಾಫಿ ಆಯ್ತು ಅಂತ ನಾನೇ ಕೇಳಣ.
ಮತ್ತು ಗೋಪಿ ಯಾರು ಅಂದರೆ ಗೊತ್ತು?
ನನಗೂ ಅವ್ರಿಗೆ ಏನ್ ಮಾತಾಡಕ್ಕೆ
ಗೋಪಿ ಅಂದರೆ ಯಾರು ಗೊತ್ತಿಲ್ವ ಹಂಗಾರೆ?
ಗೊತ್ತಣ್ಣ, ಯಾರು ಅಂತ ಗೊತ್ತಿಲ್ಲ. ಈಗ ಯಾಕೆ ಕೇಳಕ್ ಹೋಗ ನಾವು? ಅವ್ರು ಮಾತಾಡ್ಸಲ್ಲ ನಾವು.
ಯಾಕೆ?
ಏನಕ್ ಮಾತಾಡ್ಸ್ಬೇಕು?
ಓ, ಜಗಳ ಆಗೈತಾ ನಿಮ್ಗೋರ್ಗು?
ಅವ್ರ ಯಾರು ಅಂತ ನಾವ್ಯಾಕೆ ಅವ್ರ ಹತ್ರ ಜಗಳ ಮಾಡಕ್? ನಮಗ್ ಗೊತ್ತಿಲ್ಲ, ನಾವ್ ಫೋನ್ ಮಾಡಲ್ಲ ಯಾರ್ಗೂನು.
ಆಯಿತು ಅಮ್ಮ, ಜಾಸ್ತಿ ಗಾಬರಿ ಆಗಕ್ಕೆ ಹೋಗ್ಬೇಡಿ ಶೈಲಾ ಅವರೇ.
ನಮಗ್ ಗೊತ್ತಿಲ್ಲ ಅಣ್ಣ, ಯಾವ್ಯಾವ ನಂಬರಿಂದ ಫೋನ್ ಮಾಡಿ ನಮಗ್ ಭಯ ಮಾಡ್ಸಿದ್ರೆ ನಮ್ಗೆ ಹೆದರಿಕೆ ಆಗಲ್ವಾ?
ಆಯಿತು, ಹೆದರಿಕೆ ಪಟ್ಕೋಬೇಡಿ ಶೈಲಾ ಅವರೇ. ನಿಮ್ಮ ಜೊತೆ ಮಾತಾಡ್ತಿರೋದು rj sunil ಅಂತ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಹಾ,
ನಿಮಗೆ ಬಕ್ರ ಮಾಡಿ ಅಂತ ಒಬ್ಬರು ನಂಬರ್ ಕಳಿಸಿದ್ದಾರೆ, ಅದಕ್ಕೋಸ್ಕರ ನಾನು ಕಾಲ್ ಮಾಡಿದ್ದು ನಿಮ್ಗೆ ಅಷ್ಟೇ.
ಸುಮ್ನೆ ಭಯ ಪಟ್ಟು ನಾವು ಸಾಯ್ಬೇಕಾಗುತ್ತಷ್ಟೇ.
ಅಯ್ಯೋ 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 ಅಯ್ಯೋ, ಆ ಥರ ಎಲ್ಲ ಭಯ ಪಟ್ಕೋಬೇಡಿ.
ಗೊತ್ತಿಲ್ದಲೆ ಫೋನ್ ಮಾಡಿದ್ರೆ
ಅಯ್ಯೋ ದೇವ್ರೆ, ಗೋಪಿ ಅವರೇ ನಿಮ್ಮ ನಂಬರ್ ಕಳಿಸಿದ್ದು.
ನಮ್ಮ ಮನೆಯವರಿದ್ದ ಫೋನ್ ಮಾಡಿದ್ರೆ ಗೊತ್ತಾ?
ಒಂದು ನಿಮಿಷ ಹಂಗೆ ಲೈನ್ಲಿರಿ.
ಹಲೋ.
ಹಲೋ, ಯಾರು ಮಾತಾಡ್ತಿರೋದು? ಗೋಪಿ ಅವರಾ?
ಹೌದು,
ಏನಾಗಬೇಕು ನಿಮಗೆ ಶೈಲಾ ಅವರು?
ಫ್ರೆಂಡ್ ಆಗ್ಬೇಕಾಗಿತ್ತು.
ಪಾಪ ರೀ, ಸಿಕ್ಕಾಪಟ್ಟೆ ಸ್ಮೂತು, ಎದ್ರಕೊಂಬಿಡ್ದ ಗೊಳ ಅಂತ ಅಳ್ತಾ ಬಿದ್ದವ್ರೆ.
ಹೆದರ್ಕೊಂಬಿಟ್ರಾ?
ಕಾನ್ಕಾಲ್ ಹಾಕಿ ಅವ್ರಿಗೆ ಹೇಳಿ ನೀವೇ ನಂಬರ್ ಕೊಟ್ಟಿದ್ದು ಅಂತ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ.
ಹಲೋ ಸರ್, ನಂದು ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟವ್ರೆ.
ಹ್ಞೂ ಅಯ್ಯೋ, ನಿಮ್ಮದು ಬ್ಲ್ಯಾಕ್ ಲಿಸ್ಟ್ ನೋಡ್ಕೊಂಡು ಮಾಡ್ಕೊಂಡು ನಂಬರ್ ಕಳಿಸಿ ನೀವು ದಯವಿಟ್ಟು ಇನ್ಮೇಲೆ.
ಸರಿ, ನಾನು ಹೇಳ್ತೀನಿ ರೀ. ಇಲ್ಲ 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 ಇಲ್ಲ, ಸರಿ ಸರ್, ಆಯ್ತು, ಹೇಳ್ತೀನಿ ಬಿಡಿ ನಾನು.
ಅವ್ರಿಗೆ ಹೇಳಿ ನೀವು ಹೋಗ್ಬಿಟ್ಟು.
ಹಾ, ಓಕೆ, ಹೋಗ್ತಾ ಇದ್ದೀನಿ.
ಓಕೆ. ಹ್ಞೂ ನೋಡಿರಿ, ಹಿಂಗೆ ಹಿಂಗೆಲ್ಲ ಆಗ್ಬಿಡುತ್ತೆ ಒಂದೊಂದು ಟೈಮು. ಸೂಪರ್ ಆಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತೆ.
R J Sunil prank calls.